ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಿರ್ಲಕ್ಷ್ಯ, ಜನವಸತಿ ಸಮೀಪ ಇಥೆನಾಲ್ ಘಟಕ, ಉಗಾರ್ ಕಾರ್ಖಾನೆ ವಿರುದ್ಧ ಸಾರ್ವಜನಿಕರ ಗಂಭೀರ ಆರೋಪ. ಕಾಗವಾಡ ತಾಲೂಕಿನ ಉಗಾರ್ ಖುರ್ದ್ ಪಟ್ಟಣದ ಉಗಾರ್ ಸಕ್ಕರೆ ಕಾರ್ಖಾನೆಯು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಯಾವುದೇ ಪರವಾನಗಿ ಪಡೆಯದೆ ಅನಧಿಕೃತವಾಗಿ ಜನವಸತಿ ಸಮೀಪ ಇಥೆನಾಲ್ ಘಟಕ ಪ್ರಾರಂಭಿಸಿದ್ದು, ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದ ಇಥೆನಾಲ್ ಘಟಕದ ಸುತ್ತಮುತ್ತಲಿನ ನಿವಾಸಿಗಳು ಆರೋಗ್ಯ ಸಮಸ್ಯೆ ಎದುರಿಸುವಂತಾಗಿದೆ ಎಂದು ಪಟ್ಟಣದ ನಿವಾಸಿಗಳು ಗಂಭೀರ ಆರೋಪ ಮಾಡಿದ್ದಾರೆ. ಉಗಾರ್ ಖುರ್ದ್ ಪಟ್ಟಣದ ನಿವಾಸಿಗಳಾದ ಸುನಿಲ್ ಉನ್ಹಾಳೆ, ಗಣೇಶ್ ಹಿಮ್ಕರ್, ಸೌ ರಂಜಿತಾ ಉನ್ಹಾಳೆ ಇವರು ಮಂಗಳವಾರ ದಿನಾಂಕ 13ರಂದು ಈ ಕುರಿತು ಮಾಧ್ಯಮದವರಿಗೆ ಮಾಹಿತಿ ನೀಡುತ್ತಾ ತಮ್ಮ ಅಳಲನ್ನು ತೋಡಿಕೊಂಡು ಮಾತನಾಡುತ್ತಿದ್ದರು. ನಾವು ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಹಲವಾರು ಬಾರಿ ದೂರು ನೀಡಿದ್ದರೂ ಸಹ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಕಾರ್ಖಾನೆಯವರೊಂದಿಗೆ ಮಾತನಾಡಿ ಹೋಗುತ್ತಿದ್ದಾರೆ. ಇದರಿಂದ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನು ಇದಕ್ಕಾಗಿ ದೂರು ನೀಡಿದ ನಮಗೆ ಬೆಂಗಳೂರಿಗೆ ಕರೆದು ಮಾಹಿತಿ ಹಂಚಿಕೊಂಡ ಸಂದರ್ಭದಲ್ಲಿ 45 ದಿನಗಳ ಒಳಗಾಗಿ ಪರಿಸರ ನಿಯಂತ್ರಣ ಮಂಡಳಿಯ ನಿಯಮಗಳನ್ನು ಪಾಲಿಸುವಂತೆ ಕಾರ್ಖಾನೆಗೆ ಸೂಚಿಸಿದರೂ ಸಹ ಕಾರ್ಖಾನೆಯ ಆಡಳಿತ ಮಂಡಳಿ ಇದಕ್ಕೆ ಕ್ಯಾರೆ ಅನ್ನದೇ ಮೊಂಡುತನ ಮುಂದುವರಿಸಿದೆ. ಮತ್ತು ಬೇರೆ ಕಡೆ ಸಾಕಷ್ಟು ಸ್ಥಳಗಳು ಇದ್ದರೂ ಸಹ ಪಟ್ಟಣದ ಜನವಸತಿ ಪ್ರದೇಶದಲ್ಲಿಯೇ ಇಥೆನಾಲ್ ಘಟಕ ತೆರೆದಿರುವ ಕಾರ್ಖಾನೆಯ ಮೊಂಡುತನಕ್ಕೆ ಅಲ್ಲಿಯ ನಾಗರಿಕರು ಬೆಲೆ ಕಟ್ಟುವಂತಾಗಿದೆ. ಇಲ್ಲಿಯ ನಾಗರಿಕರು ಸಂಜೆಯಾದರೆ ಸಾಕು ವಿಚಿತ್ರ ವಾಸನೆ ಹಾಗೂ ಶಬ್ದದಿಂದ ರೋಷಿ ಹೋಗಿದ್ದಾರೆ. ಇನ್ನು ರಾತ್ರಿ ಜನರು ನಿದ್ರೆಗೆ ಜಾರಿದ ಮೇಲೆ ವಿಚಿತ್ರವಾದ ಗ್ಯಾಸ್ ಘಟಕದಿಂದ ಹೊರಬರಲು ಪ್ರಾರಂಭವಾಗುತ್ತದೆ. ಇದರಿಂದ ಮಕ್ಕಳು, ವಯಸ್ಕರಿಗೆ ಉಸಿರಾಟದ ತೊಂದರೆಯಾಗುತ್ತಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನಹರಿಸಿ ಕಾರ್ಖಾನೆಯ ಇಥೆನಾಲ್ ಘಟಕವನ್ನು ಸ್ಥಳಾಂತರಿಸಬೇಕು. ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಅವರು ಎಚ್ಚರಿಕೆ ನೀಡಿದ್ದಾರೆ.
ಇವತ್ತಿನ ದಿವಸ ನಾವು ಈ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ನಾವು ಏನು ತಿಳಿಸೋದೇನೆಂದ್ರೆ, ಇವತ್ತಿದು ಉಗಾರ್ ಸಕ್ಕರೆ ಕಾರ್ಖಾನೆ ಉದ್ಯಮ ವತಿಯಿಂದ ಇಲ್ಲಿ ಜಲ ಮಾಲಿನ್ಯ ಮತ್ತು ವಾಯು ಮಾಲಿನ್ಯ ಮತ್ತು ಶಬ್ದ ಮಾಲಿನ್ಯ ಆಗ್ತಾ ಇದೆ. ಮತ್ತು ನಾವು ಸರ್ಕಾರ ಪರಿಸರ ಮಾಲಿನ್ಯಕ್ಕೆ ಸಾಕಷ್ಟು ಸಲ ದೂರವನ್ನು ಸಲ್ಲಿಸಿದ್ದೀವಿ. ಆದರೂ ಸಹ ಅವರು ಬರುತ್ತಾರೆ, ನೇರವಾಗಿ ಅವರ ಆಫೀಸ್ಗೆ ಹೋಗಿ ಅವ್ರ ಜೊತೆ ಮಾತನಾಡಿ ಆಮೇಲೆ ನಮಗೆ ಇಲ್ಲಿ ಬಂದು ಇಲ್ಲಿ ಪರಿಶೀಲನೆ ಮಾಡ್ತಾರೆ ಮತ್ತು ತಮಗೆ ಮನ ಬಂದಂತೆ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸುತ್ತಾರೆ. ಅದರಿಂದ ನಮ್ಮ ಈ ಸಾಯಿನಗರ ಇರುವಂಥ ಜನರಿಗೆ, ಇಲ್ಲಿ ಜನಸಾಮಾನ್ಯರಿಗೆ ಇಲ್ಲಿ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಮತ್ತು ಭೂ ಪರಿವರ್ತನೆ ಮಾಡುವಾಗ ಅಕ್ಕಪಕ್ಕದಲ್ಲಿ ಯಾವುದೇ ಜನವಸತಿ ಇರೋದಿಲ್ಲ ಅಂತ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸುತ್ತಾರೆ. ಆದ ಕಾರಣ ನಮಗೆ ಜನಸಾಮಾನ್ಯರಿಗೆ ಇದು ಬಹಳಷ್ಟು ನ್ಯಾಯ ಆಗಿದೆ. ಇದನ್ನು ನ್ಯಾಯವನ್ನು ನಮಗೆ ದೊರಕಿಸಿಕೊಡ್ಬೇಕಂತ ನಾವು ಈ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕಾಗಲಿ ಹಾಗೂ ಇವರ ಅಧಿಕಾರಿಗಾಗಲಿ, ಜಿಲ್ಲಾಧಿಕಾರಿಗಳಾಗಲಿ ಹಾಗೂ ನಮ್ಮ ತಹಶೀಲ್ದಾರ್ ಸಾಹೇಬರಾಗಲಿ ಇದನ್ನು ತನಿಖೆಯನ್ನು ಮಾಡಿ ನಮಗೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕಂತ ನಾನು ಇದು ಒಂದು ಕಳಕಳಿಯಿಂದ ವಿನಂತಿ ಮಾಡುತ್ತೇನೆ. ಆ ಸಮಯದಲ್ಲಿ ಎಲ್ಲ ಇಲಾಖೆಗಳಿಗೆ ಇದು ಅನಧಿಕೃತವಾಗಿದೆ ಅಂತ ಅವರು ಈ ಲೆಟರ್ ಮುಖಾಂತರ ಹೇಳಿದ್ರು ಸಹ ಇನ್ನುವರೆಗೆ ಅದರ ಮೇಲೆ ಯಾವುದೂ ಕಾನೂನಾತ್ಮಕ ಕ್ರಮವನ್ನು ಕೈಗೊಂಡಿರುವುದಿಲ್ಲ. ಈಗ ಮತ್ತೊಂದಂದ್ರೆ, ಈಗ ಸರ್ಕಾರಿ ಅಧಿಕಾರಿಗಳು ದಾಖಲೆಯನ್ನು ನಮಗೆ ಕೊಟ್ಟಿರ್ತಾರೆ. ಕೆಲವೊಂದು ದಾಖಲೆಗಳು ಅವು ಸುಳ್ಳು ಇರ್ತವೆ. ಮತ್ತು ಇದು ಇಥೆನಾಲ್ ಘಟಕವನ್ನು ಏನು ಸ್ಥಾಪನೆ ಮಾಡಿದಾರ, ಇದರ ದಾಖಲೆಗೆ ಸುಳ್ಳು ದಾಖಲೆಯನ್ನು ಸೃಷ್ಟೀಕರಣ ಮಾಡಿಸಿ ಈ ಇಥೆನಾಲ್ ಘಟಕವನ್ನು ಸ್ಥಾಪನೆ ಮಾಡಿರ್ತಾರೆ. ಇದರ ಬಗ್ಗೆ ಸರ್ಕಾರದಿಂದ ತನಿಖೆಯನ್ನು ಮಾಡಿ ನಮ್ಮ ಎಲ್ಲರಿಗೆ ಸಾಯಿನಗರ ಜನರಿಗೆ ಇದು ಒಂದು ನ್ಯಾಯವನ್ನು ದೊರಕಿಸಿಕೊಡ್ಬೇಕಂತ ನಮ್ಮದು ಒಂದು ವಿನಂತಿ ಇರ್ತದೆ. ಈಗಾಗಲೇ ನಾವು ಪೊಲ್ಯೂಷನ್ ಬೋರ್ಡ್ದವರಿಗೆ ದೂರು ಮಾಡಿದ್ವಿ ಮತ್ತು ಪೊಲ್ಯೂಷನ್ ಬೋರ್ಡ್ದವರು ಅಲ್ಲಿ ಕರೆದ ಕಿಶಿಂದ ಬೆಂಗಳೂರಿಗೆ ಅವರಿಗೆ ಮತ್ತು ಸಕ್ಕರೆ ಉದ್ಯಮದವರಿಗೂ ಸಹ ಅಲ್ಲಿ ಕರೆದ ಕಿಶಿಂದ ಅವರಿಗೆ 45 ದಿವಸವನ್ನು ಕಾಲಾವಕಾಶವನ್ನು ಕೊಟ್ಟಿದ್ರು. ಆದರೂ ಸಹ ಈಗ ಸುಮಾರು 3 ತಿಂಗಳಾಯ್ತು, 45 ದಿವಸ ಮುಗಿದು 3 ತಿಂಗಳಾಯ್ತು. ಆದರೂ ಸಲ ಇವರು ಯಾವುದೇ ಒಂದು ಪರಿಸರ ಬಗ್ಗೆ ಕಾಳಜಿಯನ್ನು ವಹಿಸುತ್ತಿಲ್ಲ. ಮತ್ತು ಈ ಇಥೆನಾಲ್ ಘಟಕದಿಂದ ಮತ್ತು ಈ ಸಕ್ಕರೆ ಉದ್ಯಮದಿಂದ ಬರುವಂತ ಗ್ಯಾಸ್ ಆಗಲಿ ವಾಸನೆ ಆಗಲಿ ಬಂದ ನಂತರ ಈ ತರ ನಮ್ಮ ವೈನಿಯವರ ಪರಿಸ್ಥಿತಿಯನ್ನು ಈ ತರ ಆಗಿದೆ. ಇವರ ಆರೋಗ್ಯಕ್ಕೆ ಬಹಳಷ್ಟು ಹಾನಿ ಆಗ್ತಾ ಇದೆ. ಇದಕ್ಕೆ ಏನಾದರೆ ಜೀವಹಾನಿ ಆದರೆ ಇದಕ್ಕೆ ಇವರೇ ಜವಾಬ್ದಾರಿ ಅಂತ ನಾನು ಈ ಮಾಧ್ಯಮದ ಮೂಲಕ ಹೇಳುತ್ತೇನೆ. ಇದೇ ತರ ಮಾಲಿನ್ಯದವರು ಹಾಗೂ ತಹಶೀಲ್ದಾರ್ ಅಧಿಕಾರಿಗಳು ಇದೇ ತರ ಇವರು ಮುಂದುವರಿಸಿದರೆ ಮುಂದಿನ ದಿನಮಾನದಲ್ಲಿ ನಾವು ತಹಶೀಲ್ದಾರ್ ಆಫೀಸ್ ಹಾಗೂ ಮತ್ತು ಪುರಸಭೆ ಎದುರುಗಡೆ, ಯಾಕಂದರೆ ಇವರು ಇದೇ ತರ ನಿರ್ಲಕ್ಷ್ಯವನ್ನು ತೋರ್ತಾ ಇದ್ದರೆ ನಾವು ತಹಶೀಲ್ದಾರ್ ಆಫೀಸ್ ಹಾಗೂ ಪುರಸಭೆ ಆಫೀಸ್ ಮುಂದೆ ನಾವು ಆಮರಣ ಸತ್ಯಾಗ್ರಹವನ್ನು ಮಾಡಲಿಕ್ಕೆ ಸಿದ್ಧನಿರ್ತೇವೆ.
ಇನ್ನು ಸೌ ರಂಜಿತಾ ಉನ್ನಾಳೆ ಮಾತನಾಡಿ, ಕಾರ್ಖಾನೆಯ ಇಥೆನಾಲ್ ಘಟಕದಿಂದ ಹೊರಬರುವ ಗ್ಯಾಸ್ ಮತ್ತು ವಾಸನೆಯಿಂದ ಸಾಕಷ್ಟು ಆರೋಗ್ಯ ಸಮಸ್ಯೆ ಎದುರಿಸುತ್ತಿದ್ದೇನೆ. ಥೈರಾಯ್ಡ್ ಸಮಸ್ಯೆಗೆ ತುತ್ತಾಗಿ ಉಸಿರಾಟದ ತೊಂದರೆ ಅನುಭವಿಸುತ್ತಿದ್ದೇನೆ ಎಂದಿದ್ದಾರೆ.
इथे इथेनॉल झाल्यापासून आम्हाला गळ्याचा त्रास खूप होतोय. त्यामुळे आपण थायरॉइड असून पण त्यामुळे आम्हाला औषध चालू आहे.
ते पण आपल्याला ते वायू सोडल्यामुळे संध्याकाळी श्वासाला खूप त्रास होते.
ನಿಂದ ನಮ್ಮ ಮಿಸಿಸ್ ಅವರಿಗೆ ಥೈರಾಯ್ಡ್ನಿಂದ ಹಾಗೂ ಈ ಕೆಮಿಕಲ್ ಇಥೆನಾಲ್ ಇದರಿಂದ ಅವರಿಗೆ ಗಂಟಲಿನಲ್ಲಿ ಹಾಗೂ ಹೃದಯದಲ್ಲಿ ಅಂದರೆ ಶ್ವಾಸೋಚ್ಛ್ವಾಸ ಆಗಿ ಅವರಿಗೆ ತ್ರಾಸಾಗುತ್ತದೆ. ಹಾಗೂ ಮನೆ ಒಳಗೆ ಇದು ಅಂದರೆ ಬೂದಿ ಅದು ಇದು ಬಿದ್ದು ಕಿಶಿಂದ ಇದರೊಳಗೆ ತ್ರಾಸಾಗುತ್ತದೆ. ಹಾಗೂ ಹುಡುಗರಿಗೆ ಕೆಮ್ಮು ಹಾಗೂ ಶ್ವಾಸೋಚ್ಛ್ವಾಸಕ್ಕೆ ತ್ರಾಸಾಗುತ್ತದೆ.
ಅಂದ್ರ ಇಲ್ಲಿರುವಂತ ಉಗಾರ್ ಸಕ್ಕರೆ ಫ್ಯಾಕ್ಟ್ರಿ ಮತ್ತು ಹಾಗೂ ಇಥೆನಾಲ್ ಪ್ಲಾಂಟ್. ಇಲ್ಲಿ ಇಥೆನಾಲ್ ಪ್ಲಾಂಟ್ ಆಗಿ ಒಂದು 2 ವರ್ಷ ಆಯ್ತು. ಈಗ ಇದುವರೆಗೆ ಅದಕ್ಕೆ ಯಾವುದು ಪರ್ಮಿಷನ್ ಇರಂಗಿಲ್ಲ ಪುರಸಭೆ ವತಿಯಿಂದ ಆಗಲಿ ಮತ್ತ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಇಥೆನಾಲ್ ಪ್ಲಾಂಟ್ ಜನವಸತಿಯಿಂದ 5 ಕಿಲೋಮೀಟರ್ ಹೊರಗಡೆ ಇರ್ಬೇಕು. ಆದ್ರೆ ನಾವು ಇಲ್ಲಿ ಏನು ಉಗಾರದಲ್ಲಿ ಏನೈತಿ, ಜನವಸತಿ ಇದ್ದಲ್ಲೇ ಇಥೆನಾಲ್ ಪ್ಲಾಂಟ್ ಐತಿ. 2 ವರ್ಷ ಆಯ್ತದಿಂದ ನಾವು ಏನ್ ಅಲ್ಲಿ ಅದ ಇಥೆನಾಲ್ ಪ್ಲಾಂಟ್ ದಿಂದ ಏನ ಹೊರಗಡೆ ಅದರದಿಂದ ಕೆಮಿಕಲ್ ಅವ ನೀರಿಂದ ಇದ್ರಿಂದ ಸಣ್ಣ ಹುಡುಗರಿಗೆ ಆಗ್ಲಿ, ದೊಡ್ಡವ್ರಿಗೆ ಆಗ್ಲಿ ಮತ್ತು ವಯಸ್ಕರಿಗೆ ಆಗ್ಲಿ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಬರಾಕತ್ತಾವ. ಅದರಿಂದ ತುಂಬಾ ನಮ್ಗೆ ತ್ರಾಸ ಆಗತೈತಿ. ಈ ತ್ರಾಸ ಆಗನ ನಾವು ಅಧಿಕಾರಿಗಳು, ಪರಿಸರ ಮಾಲಿನ್ಯ ಅಧಿಕಾರಿಗಳಿಗೂ ನಾವು ದೂರನ್ನು ಕೊಟ್ಟಿದ್ದೀವಿ. ಅವ್ರು ಬರ್ತಾರ, ಬಂದ ಅಲ್ಲಿ ಫ್ಯಾಕ್ಟ್ರಿ ಒಳಗೆ ಐಬಿದಾಗ ಹೋಗಿ ಕುಂತಾರ, ಮಾತಾಡ್ತಾರ, ನಮ್ಗೆ ಏನು ಯಾವುದೇ ತರ ಹೇಳಂಗಿಲ್ಲ ಬಿಡಂಗಿಲ್ಲ. ಆಮೇಲೆ ಒಂದು ನಮ್ಗೆ ಲೆಟರ್ ಕಳಿಸ್ತಾರ, ನಾವು ಅವ್ರಿಗೆ ಕಾನೂನು ಕ್ರಮ ತಗೋಕ್ ಹೇಳಿದೀವಿ ಅಂತ ಹೇಳ್ತಾರೆ. ಆದ್ರೆ ಯಾವುದೇ ರೀತಿ ಕಾನೂನು ಕ್ರಮ ತಗೊಂಗಿಲ್ಲ. ನಾವು ಈಗಾಗಲೇ 2/3/2024ನೇ ತಾರೀಕದಂದು ಬೆಂಗಳೂರು ಹೋಗಿ ಬಂದೆವು. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಒಂದು ನಮ್ಗೆ PH ಅಂದ್ರೆ ಪಬ್ಲಿಕ್ ಹಿಯರಿಂಗ್ ತಗೊಂಡಿದ್ರು. ಆ ಅದ್ರೊಳಗ ಇಲ್ಲಿ 45 ದಿವಸ ಟೈಮಿಂಗ್ ಕೊಟ್ಟಿದ್ರ, ಇದು ಏನೇನು ಪಬ್ಲಿಕ್ ಅದ ಪ್ರಾಬ್ಲಮ್ ಅದಾವ ಎಲ್ಲ ಸಾಲ್ವ್ ಮಾಡ್ರಿ ಅಂತ ಹೇಳಿದ್ರ. ಯಾವುದೇ ರೀತಿ ಮಾಡಿಲ್ಲ. ಆದ್ರೂನು ಇಲ್ಲಿ ಚಿಕ್ಕೋಡಿ ಅಧಿಕಾರಿ ಆಗಲಿ, ಬೆಳಗಾವಿ ಅಧಿಕಾರಿ ಆಗಲಿ, ಮಾಲಿನ್ಯ ನಿಯಂತ್ರಣ ಮಂಡಳಿದವ್ರ ಮತ್ತೆ ಇಲ್ಲಿ ಉಗಾರ್ ಖುರ್ದ ಅಧಿಕಾರಿಗಳಾಗಲಿ ಮತ್ತೆ ಯಾವುದೇ ರೀತಿ ನಮಗ ರೆಸ್ಪಾನ್ಸ್ ಕೊಟ್ಟಿಲ್ಲ. ಮತ್ತ ರಿಪೋರ್ಟ್ ಏನ್ ಕೊಡ್ತಾರ ಎಲ್ಲ ಅವ್ರ ಕೆಲಸ ಆಗೈತಿ, ಕೆಲಸ ಮಾಡಿದಾರು, ಮತ್ತ ಪಬ್ಲಿಕ್ ಚಲೋ ಕೆಲಸ ಮಾಡ್ಕೊಂತ ಬಂದಾರತ್ತ ಇದೇ ತರ ಹೇಳಕತ್ತಾರ. ಆದ್ರ ನಮ್ಗೆ ಇದರಿಂದ ತುಂಬಾ ನಮ್ಗೆ ತ್ರಾಸ ಆಗತೈತಿ. ಇದೇ ತರ ತ್ರಾಸ ಆದ್ರ ತಿಳ್ಕೊಂಡು ನಮ್ಗೆ ಮುಂದಿನ ದಿನಮಾನಗಳಲ್ಲಿ ನಾವು ಪುರಸಭೆ ಆಗಲಿ, ತಹಶೀಲ್ದಾರ್ ಆಫೀಸ್ ಆಗಲಿ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೇವಂತ ತಮ್ಮ ಮುಖಾಂತರ ಕೇಳ್ಕೊಳ್ತೀವಿ.
ಈ ಸಮಯದಲ್ಲಿ ರಾಜು ಉನ್ಹಾಳಿ, ಗಣೇಶ್ ಹಿಮ್ಕರ್, ರೋಹಿತ್ ಬಸ್ನಾಯಿಕ್, ಸಚಿನ್ ಕಾಂಬ್ಳಿ, ರಂಜಿತಾ ಉನ್ಹಾಳಿ, ಸುನೀಲ್ ಉನ್ಹಾಳಿ ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಉಗಾರ್ ಖುರ್ದದಿಂದ ಬಸವರಾಜ್ ತಾರ್ದಾಳೆ.